ನಿನ್ನೆ ಸೀತ್ನೂರು ಮತ್ತು ನಂದಿಕೂರಿಗೆ ತಾವು ಭೇಟಿ ಕೊಟ್ಟಿದ್ರಿ, ಅದ್ರ ಬಗ್ಗೆ ಹೇಳಿ.
ಭಾಳ ದಿನಗಳ ಮೇಲೆ ಸುಮಾರು ಎಂಟು ವರ್ಷಗಳ ಹಿಂದೆಗಿಂತ ಮೊದಲು ಆಗಿರ್ತಕ್ಕಂಥ ಮಳೆ ಹದಿನೇಳನೇ ತಾರೀಕು ರಾತ್ರಿ ಭಾಳ ಅತಿ ಹೆಚ್ಚಿನ ಮಳೆ ಬಂದು ನಮ್ಮ ಕಲಬುರಗಿ ಮತ್ತು ಬೇರೆ ಕಡೆ ಹೆಚ್ಚಿನ ರೀತಿಯ ಮಳೆಯಿಂದ ಸಾಕಷ್ಟು ಬೆಳೆಗಳು ಕೂಡ ಹಾನಿಯಾಗಿವೆ. ಮನೆಯಲ್ಲಿ ಹೆಚ್ಚಿನ ಒಂದು ಪ್ರವಾಹ ಬಂದು ಮನೆಯಲ್ಲಿ ನೀರು ನುಗ್ಗಿ ಜನರ ಸಾಮಾನು ಇಟ್ಟಿರ್ತಕ್ಕಂಥ ಸಾಮಾನುಗಳು ಹಸಿಯಾಗಿ ಎಲ್ಲ ಏನಪ್ಪ ಅಂದ್ರೆ ನಾಶ ಆಗಿದೆ. ನಮ್ಮ ಕ್ಷೇತ್ರದಲ್ಲಿ ಕೂಡ ನಂದಿಕೂರು, ಸೀತ್ನೂರು, ಕಾಡ್ನಾಳು ಮತ್ತು ನಮ್ಮ ಸೈಯದ್ ಚಿಂಚೋಳಿಯಲ್ಲಿ ಐವತ್ತು ಮನೆಗಳಲ್ಲಿ ಈ ರೀತಿ ಅನೇಕ ಗ್ರಾಮಗಳಲ್ಲಿ ಕೂಡ ನೀರು ಅನ್ನ ಹೊಕ್ಕಿ ಕೆಲವೊಂದು ಮನೆ ಬಿದ್ದಿವೆ ಮತ್ತು ಉಪಯೋಗಕ್ಕೆ ಊಟದ ಸಾಮಾನುಗಳು ಕೂಡ ಏನಪ್ಪ ಅಂದ್ರೆ ಹಾಳಾಗ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನಾವು ನಿನ್ನೆ ಆ ಗ್ರಾಮಗಳಿಗೆ ಭೇಟಿ ಕೊಟ್ಟು ಎಲ್ಲವನ್ನು ಎಲ್ಲ ಅಧಿಕಾರಿಗಳನ್ನು, ತಹಸೀಲ್ದಾರನ್ನು, ಇ ಒನ್ನು ಮತ್ತು ನಮ್ಮ ಪಿ ಡಬ್ಲ್ಯೂ ಡಿ, ಎ ಡಬ್ಲ್ಯೂ ಎಲ್ಲರನ್ನು ಕರೆಸಿ ಸಮೀಕ್ಷೆ ಮಾಡಿ ಸಂಪೂರ್ಣ ಒಂದು ಆ ನೀರನ್ನು ಹೊರಗಡೆ ಹೋಗುವ ಗ್ರಾಮದಲ್ಲಿ ನುಗ್ಗದಂತೆ ಪರ್ಮನೆಂಟಾಗಿ ಸೊಲ್ಯೂಷನ್ ಮಾಡ್ಬೇಕಂತ ಹೇಳಿ ಅದಕ್ಕೆ ಒಂದು ಎಸ್ಟಿಮೇಟನ್ನು ಅಲ್ಲಿ ಮಾಡಲಿಕ್ಕೆ ತಿಳಿಸಿದ್ದೀನಿ ಅಧಿಕಾರಿಗಳಿಗೆ. ಅದು ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಅದನ್ನು ಎಸ್ಟಿಮೇಟ್ ನೋಡಿಕೊಂಡು ಅದಕ್ಕೆ ಹಣವನ್ನು ಇಟ್ಟು ಕೆಲಸ ಪರ್ಮನೆಂಟಾಗಿ ಆ ತೊಂದರೆ ಆಗಲಾರ್ದಂತೆ ನೋಡ್ಕೊಳ್ತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಮತ್ತು ತಹಸೀಲ್ದಾರವರು ಕೂಡ ಅಲ್ಲೆಲ್ಲ ಜಂಟಿಯಾಗಿ ಸರ್ವೆ ಮಾಡಿದ್ದಾರೆ, ಏನೇನು ಹಾನಿಯಾಗಿದೆ, ಎಷ್ಟು ಹಾನಿಯಾಗಿದೆ ಅಂತಕ್ಕಂಥದ್ದು ಕೂಡ ಅದನ್ನು ಅವರಿಗೆ ತಕ್ಕ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಆಗ್ಬೇಕಂತ ಹೇಳಿ ಹೇಳಿದ್ದೀವಿ. ಈಗಾಗಲೇ ಮೊನ್ನೆ ಮುಖ್ಯಮಂತ್ರಿಗಳು ಹದಿನೇಳನೇ ತಾರೀಕು ಬಂದಾಗ ಕೂಡ ನಾವೆಲ್ಲ ಶಾಸಕರುಗಳು ಹೇಳಿದಾಗ ಅವರು ಒಂದು ಕಡೆ ಸಮೀಕ್ಷೆ ಮಾಡಲಿಕ್ಕೆ ಬಂದು ಕಣ್ಣಾರೆ ಇದ್ದ ಪರಿಸ್ಥಿತಿಯನ್ನು, ಮಳೆ ಅತಿ ಹೆಚ್ಚಿನ ಮಳೆಯಿಂದ ತೊಗರಿ ನೆಟರೆಗಾಗಿ ಭಾಳಷ್ಟು ರೈತರ ತೊಗರಿ ಹಾಳಾಗಿದ್ದು ಕಣ್ಣಾರೆ ನೋಡಿದ್ದಾರೆ. ಮತ್ತು ಹೋದ ಸಲ ಇನ್ಶೂರೆನ್ಸ್ ಆರುನೂರ ನಲವತ್ತು ಕೋಟಿಯನ್ನು ಬಂದಿತ್ತು, ಅದರಲ್ಲಿ ಅರ್ಧ ಹಣವನ್ನು ಬಿಡುಗಡೆ ಮಾಡಿ ಇನ್ನೂ ಅರ್ಧ ಹಣ ಬರಬೇಕಾಗಿತ್ತು, ಅದನ್ನು ತಕ್ಷಣ ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾರ್ಯಾರು ಇಷ್ಟಾದರೂ ಮತ್ತೆ ಒಂದು ಇನ್ನೂ ಮಳೆ ಜಾಸ್ತಿ ಇದೆ, ಸಮೀಕ್ಷೆ ಸಂಪೂರ್ಣ ಆಗೋದಿಲ್ಲ. ಒಂದು ಲಕ್ಷ ಐದು ಹೆಕ್ಟೇರ್ ಜಮೀನಿನಲ್ಲಿ ಸ ಬೆಳೆ ಹಾನಿಯಾಗಿದೆ ಅಂತ ರಿಪೋರ್ಟ್ ಬಂದಿದೆ. ಇದು ಒಂದು ಎಂಟತ್ತು ದಿವಸ ಕಾಯ್ದಾಗ ಏನಪ್ಪ ಅಂದ್ರೆ ಇನ್ನೂ ಹೆಚ್ಚಿನ ರೀತಿಯಿಂದ ನಾಶ ಆಗಿದ್ದು ಬೆಳೆ ಹಾನಿಯಾಗಿದ್ದು ಕಂಡು ಬರ್ತದೆ. ಅದಕ್ಕೆ ಯಾರ್ಯಾರು ಇನ್ಶೂರೆನ್ಸ್ ಮಾಡಿಲ್ಲ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಕೂಡ ಆಗ್ಬೇಕಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಅವರು ಕೂಡ ಒಪ್ಕೊಂಡಿದ್ದಾರೆ. ಈ ರೀತಿ ನಮ್ಮ ಸರ್ಕಾರದಿಂದ ಕೂಡ ಮತ್ತು ಜನರಿಗೆ ನೆರವಾಗ್ತಕ್ಕಂಥ ರೀತಿಯಲ್ಲಿ ತಕ್ಷಣ ಆಗಲೇಬೇಕಂತಕ್ಕಂಥ ಒತ್ತಾಯವನ್ನು ಕೂಡ ನಾವೆಲ್ಲ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ಇದರಲ್ಲಿ ಸುಮ್ಮನೆ ಕೆಲವು ಜನ ಹೋಗಿ ರಾಜಕೀಯ ನಾಟಕ ಮಾಡ್ತಾರೆ, ಅದಕ್ಕೆ ರಾಜಕೀಯ ಬಣ್ಣ ಬರಲಿಕ್ಕೆ ಹೋಗ್ತಾರೆ. ತಾವು ಅಧಿಕಾರದಲ್ಲಿದ್ದು ಇಪ್ಪತ್ತು ವರ್ಷಕ್ಕಿದ್ರು ಕೂಡ ಏನೂ ಮಾಡೋದು ಕಟ್ಟೆ ಕಡಿದು ಕಿಸಿದು ಹಾಕ್ಲಿಕ್ಕೆ ಆಗಿಲ್ಲ. ನಾವೀಗ ಮಾಡ್ತಾ ಇದ್ದೀವಿ, ತಾಳಕೋದಾಗಲ್ಲ. ಎರಡೂವರೆ ವರ್ಷದಲ್ಲಿ ಏನು ಅಲ್ಲಾವುದ್ದೀನ್ ಚಿರಾಕದ ಒಮ್ಮೆ ಮಾಡ್ಲಿಕ್ಕೆ ಸಾಕಷ್ಟು ಏನಪ್ಪ ಅಂದರೆ ನಾವು ನಿಮ್ಮ ನಿಮ್ಮಲ್ಲಿ ಇಲ್ಲಿ ನಮ್ಮ ಇಪ್ಪತ್ತು ಹಳ್ಳಿ ಇಪ್ಪತ್ತೆಂಟು ಹಳ್ಳಿ ಇರೋದೆ, ಇಲ್ಲಿ ಕೂಡ ಒಂದು ಶುದ್ಧವಾದ ಆಸ್ಪತ್ರೆ ಇಲ್ಲ, ಒಂದು ಕೆ ಬಿ ಸಬ್ಸ್ಟೇಷನ್ ಇಲ್ಲ. ಈಗ ನಾವು ಬಂದು ಒಂದೂರ ಹತ್ತು ಕೆ ಬಿ ಸಬ್ಸ್ಟೇಷನ್ನಲ್ಲಿ ಪಟ್ಟಣದಲ್ಲಿ ಏನಪ್ಪ ಅಂದ್ರೆ ಈಗಾಗಲೇ ಮಾಡಿ ಅದೊಂದು ಟೆಂಡರ್ ಹಂತಕ್ಕೆ ಬರ್ತಕ್ಕಂಥ ರೀತಿಯಲ್ಲಿದೆ. ಆಸ್ಪತ್ರೆ ಕೂಡ ಸುಮಾರು ಹದಿನೆಂಟು ಹತ್ತೊಂಬತ್ತು ಕೋಟಿ ರೂಪಾಯಿ ಆಸ್ಪತ್ರೆ ಟೆಂಡರ್ ಆಗಿದೆ ಸಾವಳಿಗೆಯಲ್ಲಿ. ಪಟ್ಟಣದಲ್ಲಿ ಕೂಡ ಕಾಲೇಜ್ ಬಿಲ್ಡಿಂಗು, ಮೊರಾರ್ಜಿ ಬಿಲ್ಡಿಂಗು ಮತ್ತು social welfare building, Ambedkar building ಎಲ್ಲ ಏನಪ್ಪ ಅಂದ್ರೆ ತಂದು ಕೆಲಸ ಪ್ರಾರಂಭ ಆಗ್ತಿದೆ. ಇಲ್ಲಿ ನಮ್ಮಲ್ಲಿ ಆಟದ ಮೈದಾನ ಹುಡುಗರಿಗೆ, ಮಕ್ಕಳು ಸಣ್ಣ ಸಣ್ಣ ಮಕ್ಕಳಿಗೆ ಅನುಕೂಲ ಆಗ್ಬೇಕಂತೇಳಿ ಹೊಸ ಮಹಿಳೆಯರಿಗಾಗಿಯೇ ಒಂದೇನಪ್ಪ ಅಂದ್ರೆ ಸ್ಟೇಡಿಯಂ ಕಟ್ಟಿಸ್ತಾ ಇದ್ವಿ. ಎಲ್ಲ ಹಂತ ಹಂತವಾಗಿ ಸಾಕಷ್ಟು ಕೆಲಸ ಕಾರ್ಯಗಳು. ನಾವೇನು ಚುನಾವಣೆಯಲ್ಲಿ ಹೇಳಿದ್ದೆವು, ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂಥೇಳಿ. ಒಂದೇ ಕಡೆ ಶ್ರೀಮಂತರ ಹತ್ತಿರ ಹಣ ಇರ್ತಕ್ಕಂಥದ್ದು ಇವತ್ತು ಎಲ್ಲ ಮನೆ ಮನೆಗೂ ಕೂಡ ಎರಡೆರಡು ಸಾವಿರ ರೂಪಾಯಿ ಫ್ರೀ ಅಕ್ಕಿ ಕೊಡ್ತಕ್ಕಂಥದ್ದು, ಫ್ರೀ ಕರೆಂಟ್ ಕೊಡ್ತಕ್ಕಂಥದ್ದು, ಫ್ರೀ ಬಸ್ನಾಗ ತಿರುಗಾಡ್ತಕ್ಕಂಥದ್ದು, ಮಕ್ಕಳಿಗೆ ವಿದ್ಯಾವಂತ ರೊಕ್ಕ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಮತ್ತು ಇತಿಹಾಸದಲ್ಲಿ ಎಂದೂ ಕೂಡ ಇಷ್ಟು ಇನ್ಶೂರೆನ್ಸ್ ಬಂದಿಲ್ಲ. ಸಾಲ ಮನ್ನಾ ಬಂದಿರತಕ್ಕಂಥದ್ದು ನಮ್ಮ ಕಾಲದಲ್ಲೇ, ಗೊಡ್ಡ ರೋಗ ಪರಿಹಾರ ಕೊಟ್ಟಿದ್ದು ನಮ್ಮ ಕಾಲದಲ್ಲೇ. ಅತಿ ಎರಡು ಗಾಡಿಗಳನ್ನು ಬಿಟ್ಟು ಹಳ್ಳಿ ಹಳ್ಳಿ ಪ್ರಚಾರ ಮಾಡಿ ರೈತರಿಗೆ ಎಬ್ಬಿಸಿ ಇನ್ಶೂರೆನ್ಸ್ ತುಂಬಿದ್ದು ನಮ್ಮ ಕಾಲದಾಗೆ ಆರುನೂರ ನಲವತ್ತು ಕೋಟಿ ಅತಿ ಹೆಚ್ಚಿನ ಗುಲ್ಬರ್ಗ ಜಿಲ್ಲೆಗೆ ಬಂದಿದ್ದು ಮೊಟ್ಟ ಮೊದಲೇ. ಇದೆಲ್ಲ ನಿಮ್ಗೆ ಯಾರು ಸ್ಟೇ ತಂದಿರ ಮಾಡಬೇಡ ಅಂತ ಹೇಳಿದ್ರೆ ನಿಮ್ಮ ಕಾಲದ ನಿಮ್ಮ ಅಧಿಕಾರದಲ್ಲಿ ಎಂದಾದರೂ ಬಂದಿದ್ದು ಉದಾಹರಣೆ ಇದ್ದರೆ ಹೇಳಿ. ಸುಮ್ಮನೆ ಹೊಟ್ಟೆ ಕಿಚ್ಚಿನ ಮಾತಾಡ್ಕೋತ ನಾಲ್ಕು ಮಂದಿ ಚಪ್ಪಾಳೆ ಹಾಕಿಕೊಳ್ಳೆ ಮಾತನಾಡ್ತಾರೆ. ಅದಕ್ಕೆ ಇಂಥಲ್ಲಿ ರೈತರ ಕಷ್ಟದಲ್ಲಿದ್ದಾರೆ. ಸಮಸ್ಯೆ ಭಾಳ ವಿಚಿತ್ರವಾದಂಥ ಸಮಸ್ಯೆ ಬಂದಿದೆ ಮಳೆ ಅತಿವೃಷ್ಟಿಯಿಂದ. ಇಂಥ ಹೊತ್ತಿನಲ್ಲಿ ರಾಜಕೀಯ ಮಾಡದೆ ಪಕ್ಷಭೇದ ಮರೆತು ನಾವು ನೀವು ಸೇರಿ ಎಲ್ಲರೂ ರೈತರ ನೆರವಿಗೆ ಹೋಗ್ತಕ್ಕಂಥ ಕೆಲಸ ಆಗಬೇಕು. ಸನ್ಮಾನ್ಯ ಮಾಜಿ ಶಾಸಕರು ನನ್ನ ಹೆಸರು ತಗೊಂಡು ಮೋಜು ಮಸ್ತಿಗೆ ಹೋಗಿದ್ದೆ. ನಾನೆಂದೂ ಮೋಜು ಮಸ್ತಿ ನೋಡಿದವನಲ್ಲ, ನನಗದು ಗೊತ್ತೂ ಇಲ್ಲ. ನಾನು ಬೇರೆ ಕಡೆ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು ಸುಂದರವಾದ ಒಂದು ನಗರ ನಮ್ಮ ಆಸಾಮ ಮತ್ತು ಇದರಲ್ಲಿ ಏನಪ್ಪ ಮೇಘಾಲಯದಲ್ಲಿ ಒಂದು ನಗರ, ಒಂದು ಹಳ್ಳಿ ಸ್ಥಾಪನೆ ಮಾಡಿದ್ದಾರೆ. ಅದನ್ನು ನಮ್ಮ ಸಭೆಯಲ್ಲಿ ಚರ್ಚೆ ಮಾಡಿ ನೋಡಿ ಬರೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿ ನಾವೆಲ್ಲ ಹೋಗಿ ನೋಡ್ಕೊಂಬರ್ಲಿಕ್ಕೆ ಹೋಗಿದ್ದೇವಿನ. ಯಾವುದೇ ಮೋಜು ಮಸ್ತಿ ಡ್ಯಾನ್ಸ್ಗಳಿಲ್ಲ ಅಲ್ಲಿ ಕ್ಲಬ್ಗಳಲ್ಲಿ. ಅಲ್ಲೆಲ್ಲ ಭೂತಾನ್ ಗೀತಾನ ಬೌದ್ಧಿಕ ಇದ್ರಾಗ ಏನಪ್ಪ ಅಂದ್ರೆ ಬೌದ್ಧ ಧರ್ಮದ ಪರಿಪಾಲಕರು ಎಲ್ಲ ಸ್ಟಡಿ ಮಾಡ್ಲಿಕ್ಕೆ ಹೋಗಿದ್ದೀವಿ. ಸುಮ್ಮನೆ ಬಾಯಿ ಚಪಲದಿಂದ ಏನಾದರೂ ಮಾತನಾಡಿ ಬಾಯಿ ಚಟ ತೀರಿಸೋದು ಬಿಡ್ರಿ, ಒಳ್ಳೆ ಕೆಲಸ ಮಾಡಿರಿ. ಬರ್ತಕ್ಕಂಥ ದಿವಸದಲ್ಲಿ ನಮಗೂ ನಿಮಗೂ ಎಲ್ಲ ಸೇರಿ ಜನರಿಗೆ ಏನಪ್ಪ ಅಂದ್ರೆ ಒಳ್ಳೆ ಕೆಲಸ ಕೊಡೋಣ ಅಂತಕ್ಕಂಥದ್ದು ಮೊದಲು ಕಲ್ಕೊಂಡು ಮಾತಾಡ್ರಿ ಅಂತ ಹೇಳಿ ಬಾಯಿಗೆ ಸ್ವಲ್ಪ ಬೀಗ ಹಾಕಿ ಸುಮ್ಮನೆ ಬಾಯಿಗೆ ಬಂದಿದ್ದು ಮಾತಾಡಿದ್ರಾಗ ಅರ್ಥ ಇಲ್ಲ. ಯಾಕಂದರೆ ಇಪ್ಪತ್ತು ವರ್ಷ ನೀವೇ ರಾಜಕೀಯ ಮಾಡಿದ್ರಿ, ನಿಮ್ಮ ಕೈಯಲ್ಲೇ ಅಧಿಕಾರ ಇತ್ತು. ನಾನು ಈ ಎರಡೂವರೆ ವರ್ಷ ಆಯಿತು, ಇನ್ನೂ ಇನ್ನೂ ಎರಡೂವರೆ ವರ್ಷ ನನ್ನ ಅವಧಿಯಲ್ಲಿ ನಾನು ಪಟ್ಟಿ ಕೊಡ್ತೀನಿ ಏನೇನು ಮಾಡಿದ್ದೀನಿ ಅಂತ. ನೀವೇನು ಮಾಡಿದ್ದೀನಿ ಕೊಡ್ರಿ, ಅವಾಗ ನೋಡ ಮತ್ತೆ ಜನರ ಮುಂದೆ ಮುಂದೆ ಹೋಗೋದು ಜನ ನಿರ್ಣಯ ಮಾಡ್ತಾರೆ ಅಂತ ಸುಮ್ಮನೆ ಇಷ್ಟೇ ವಾದ ಮಾಡಬೇಕು.